ನಿಮ್ಮ ಮೊದಲ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ಸೌರಶಕ್ತಿ ಉತ್ಪಾದನೆಯನ್ನು ಹೊಂದಿದೆ? Options: A Rajasthan, B Madhya Pradesh, C Karnataka ಮತ್ತು ಡಿ ಅಸ್ಸಾಂ. ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ. ಭಾರತದಲ್ಲಿ ರಾಜಸ್ಥಾನ ರಾಜ್ಯದಲ್ಲಿ ಅತಿ ಹೆಚ್ಚು ಸೌರಶಕ್ತಿ ಉತ್ಪಾದನೆಯನ್ನು ಹೊಂದಿರುವ ಘಟಕವಾಗಿದೆ. ಪ್ರಶ್ನೆ 2, ನಾವು ತಿಂದ ಆಹಾರ ಬೇಗ ಜೀರ್ಣವಾಗಬೇಕೆಂದರೆ ಯಾವ ಹಣ್ಣನ್ನು ತಿನ್ನಬೇಕು? ಆಪ್ಷನ್ಸ್: ಎ ಸೀತಾಫಲ, ಬಿ ದಾಳಿಂಬೆ, ಸಿ ಮೋಸಂಬಿ ಮತ್ತು ಡಿ ಆ್ಯಪಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಆ್ಯಪಲ್. ನಾವು ತಿಂದ ಆಹಾರ ಬೇಗ ಜೀರ್ಣವಾಗಬೇಕೆಂದರೆ ಆ್ಯಪಲ್ ಅಥವಾ ಸೇಬನ್ನು ತಿನ್ನುವುದರಿಂದ ಅದು ಜೀರ್ಣಕ್ರಿಯೆಯನ್ನು ಬೇಗಗೊಳಿಸುತ್ತದೆ. ಪ್ರಶ್ನೆ 3, ಹೃದಯ ಸಂಬಂಧಿ ಕಾಯಿಲೆಗಳಿಂದ ರಕ್ಷಿಸಲು ಕೆಳಗಿನವುಗಳಲ್ಲಿ ಯಾವುದು ಉಪಯುಕ್ತವಾಗಿದೆ? ಆಪ್ಷನ್ಸ್: ಎ ಬೇವು, ಬಿ ತುಳಸಿ, ಸಿ ಅಲೋವೆರಾ ಮತ್ತು ಡಿ ಬಿಲ್ಪತ್ರೆ. ಸರಿಯಾದ ಉತ್ತರ ಆಪ್ಷನ್ ಬಿ ತುಳಸಿ. ತುಳಸಿಯನ್ನು ಆಗಾಗ ತೆಗೆದುಕೊಳ್ಳುವುದರಿಂದ ಅವರಲ್ಲಿನ ಹೃದಯ ಸಂಬಂಧಿ ಕಾಯಿಲೆಗಳಿಂದ ಅದು ಮುಕ್ತಗೊಳಿಸಲು ಸಹಾಯಕವಾಗುತ್ತದೆ. ಪ್ರಶ್ನೆ 4, ಯಾವ ಜೀವಿ ಒಂದು ಕಣ್ಣು ತೆರೆದು ಮಲಗುತ್ತದೆ? ಆಪ್ಷನ್ಸ್: ಎ ಮೀನು, ಬಿ ಮೊಸಳೆ, ಸಿ ಡಾಲ್ಫಿನ್ ಮತ್ತು ಡಿ ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಡಾಲ್ಫಿನ್. ಡಾಲ್ಫಿನ್ಗಳು ತಾವು ಒಂದು ಕಣ್ಣು ತೆರೆದು ಒಂದು ಕಣ್ಣು ಮುಚ್ಚಿ ಮಲಗುತ್ತವೆ. ಪ್ರಶ್ನೆ 5, ಮಿದುಳು ಚುರುಕಾಗಲು ಯಾವ ಸಿಹಿ ತಿಂಡಿ ಒಳ್ಳೆಯದು? Options: A rasgulla, B payasa, C Champakali ಮತ್ತು ಡಿ ಮೈಸೂರು ಪಾಕ್. ಸರಿಯಾದ ಉತ್ತರ ಆಪ್ಷನ್ ಎ ರಸಗುಲ್ಲ. ಮೆದುಳು ಚುರುಕಾಗಲು ರಸಗುಲ್ಲ ತಿಂಗಳಿಗೆ ಒಮ್ಮೆಯಾದರೂ ತಿನ್ನುವುದರಿಂದ ಅದು ಸಹಾಯ ಮಾಡುತ್ತದೆ. ಪ್ರಶ್ನೆ 6, ಹಂದಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Options: A Pakistan, B Great Britain, C Canada ಮತ್ತು ಡಿ ಇಸ್ರೇಲ್. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ರೇಟ್ ಬ್ರಿಟನ್. ಹಂದಿ ಗ್ರೇಟ್ ಬ್ರಿಟನ್ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ 7, ದ್ರಾಕ್ಷಿ ಹಣ್ಣನ್ನು ತಿನ್ನುವುದರಿಂದ ದೇಹದ ಯಾವ ಅಂಗ ಶುದ್ಧಿಯಾಗುತ್ತದೆ? ಆಪ್ಷನ್ಸ್: ಎ ಕಿಡ್ನಿ, ಬಿ ಹೃದಯ, ಸಿ ಲಿವರ್ ಮತ್ತು ಡಿ ಕಣ್ಣು.
ಸರಿಯಾದ ಉತ್ತರ ಆಪ್ಷನ್ ಸಿ ಲಿವರ್. ದ್ರಾಕ್ಷಿ ಹಣ್ಣನ್ನು ತಿನ್ನುವುದರಿಂದ ನಮ್ಮಲ್ಲಿನ ಲಿವರ್ ಶುದ್ಧಿಯಾಗಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 8: ಇಡೀ ಜಗತ್ತಿನಲ್ಲಿ ಪ್ರಸ್ತುತ ಎಷ್ಟು ದೇಶಗಳಿವೆ? ಆಪ್ಷನ್ಸ್: ಎ 150, ಬಿ 101, ಸಿ 51 ಮತ್ತು ಡಿ 195. ಸರಿಯಾದ ಉತ್ತರ ಆಪ್ಷನ್ ಡಿ 195. ಇಡೀ ಜಗತ್ತಿನಲ್ಲಿ ಪ್ರಸ್ತುತ 195 ದೇಶಗಳಿವೆ. ಪ್ರಶ್ನೆ 9: ಆಧಾರ್ ಕಾರ್ಡ್ನ ಅವಧಿ ಎಷ್ಟು ವರ್ಷಗಳಾಗಿವೆ? ಆಪ್ಷನ್ಸ್: ಎ 3 ವರ್ಷ, ಬಿ 20 ವರ್ಷ, ಸಿ 10 ವರ್ಷ ಮತ್ತು ಡಿ ಜೀವಿತಾವಧಿ. ಸರಿಯಾದ ಉತ್ತರ ಆಪ್ಷನ್ ಡಿ ಜೀವಿತಾವಧಿ. ಆಧಾರ್ ಕಾರ್ಡ್ನ ಅವಧಿ ಜೀವಿತ ಅವಧಿಯಾಗಿದೆ. ಪ್ರಶ್ನೆ 10: BP ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ಸ್: ಎ ಮೆಣಸು, ಬಿ ಬಾಳೆಹಣ್ಣು, ಸಿ ಹಲಸು ಮತ್ತು ಡಿ ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಹಲಸು. ಹಲಸು BP ಕಡಿಮೆ ಮಾಡಲು ಉತ್ತಮ ಸಹಕಾರಿಯಾದ ಹಣ್ಣಾಗಿದೆ.